Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ನಾನು ದಿವ್ಯಾ. ಇವತ್ತು ನಾನು ಬೆಳಗ್ಗೆ 10:30 ಆಗಿದೆ ವ್ಲಾಗ್ನ ಸ್ಟಾರ್ಟ್ ಮಾಡುವಾಗ. ಬ್ರೇಕ್ಫಾಸ್ಟ್ ಎಲ್ಲ ಮಾಡಿದ್ದಾಯಿತು, ನನ್ನ ಮಗಳು ಕೂಡ ಸ್ಕೂಲಿಗೆ ಹೋಗಿದ್ದಾಯಿತು. ಹಾಗೆ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಊರಿಂದ ಅಮ್ಮ ಪಾರ್ಸಲ್ನ ಕಳಿಸಿದ್ರು. ಏನೇನೆಲ್ಲ ಕಳಿಸಿದ್ದಾರೆ ಅಂತ ಹೇಳಿ ಇನ್ನೂ ನೋಡಿಲ್ಲ, ನೋಡಬೇಕು ಇವಾಗ. 15 ಡೇಸ್ ಬ್ಯಾಕ್ ಅಷ್ಟೇ ಅಮ್ಮ ಮತ್ತು ಪಪ್ಪ ಊರಿಂದ ಬರುವಾಗ ನನ್ನ ಮಗಳ ಬರ್ತಡೇಗೆ ಬಂದಿದ್ರಲ್ವ, ಆ ಟೈಮಲ್ಲಿ ಎಲ್ಲನೂ ಕೂಡ ತೊಗೊಬಂದಿದ್ರು. ಊರಲ್ಲಿ ಏನೇನು ಸಿಗತ್ತೆ, ಹಲಸಿನಕಾಯಿ ಚಿಪ್ಸ್ ಆಗಿರ್ಬೋದು, ಹಲಸಿನ ಹಣ್ಣಾಗಿರ್ಬೋದು, ಬಾಳೆಹಣ್ಣು ಏನೇನೆಲ್ಲ ತೊಗೊಬಂದಿದ್ರು. ಹಾಗೆ ಇವಾಗ 15 ಡೇಸ್ ಅಷ್ಟೇ ಆಯಿತು. ನನ್ನ ಕಸಿನ್ ಊರಿಂದ ಬೆಂಗಳೂರಿಗೆ ಬರೋಳಿದ್ಲು. ಸೊ ಅವಳ ಹತ್ರ ಇವಾಗ ಮತ್ತೇನೋ ಪಾರ್ಸೆಲ್ ಕೊಟ್ಟು ಕಳಿಸಿದ್ದಾರೆ. ಏನೇನು ಕಳಿಸಿದ್ದಾರೆ ಗೊತ್ತಿಲ್ಲ, ನೋಡೋಣ. ಇವಾಗ ಬ್ಯಾಗ್ನ ಓಪನ್ ಮಾಡ್ತೀನಿ. ಇದಾದಮೇಲೆ ಸ್ನಾನ ಎಲ್ಲ ಮಾಡಿಬಿಟ್ಟು ಹಾಗೆ ಅಡುಗೆನ ಮಾಡಬೇಕು. ಓಕೆ ಗೈಸ್, ನೋಡೋಣ ಇವತ್ತು ಏನೇನು ಮಾಡ್ತೀವಿ ಏನು ಅಂತ ಅಂದ್ಬಿಟ್ಟು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತೀನಿ.
ಅಮ್ಮ ಇಲ್ಲಿ ಏನು ಕಳಿಸಿದ್ದಾರೆ ಅಂತ ಹೇಳಿ ನೋಡೋಣ ಅಂತ ಹೇಳಿಬಿಟ್ಟು ನಾನು ಬ್ಯಾಗ್ನ ಓಪನ್ ಮಾಡಿಕೊಂಡು ಎಲ್ಲನೂ ತೆಗಿತಾ ಇದ್ದೀನಿ. ನಾವು ಪ್ರತಿ ಸಲ ಊರಿಗೆ ಹೋಗಿದ್ದಾವಾಗಲೂ ಕೂಡ ಅಮ್ಮ ಎಲ್ಲನೂ ಈ ಥರ ಕೊಟ್ಟು ಕಳಿಸ್ತಾರೆ. ದೊಡ್ಡದಾಗಿ ಬ್ಯಾಗ್ನ ಪ್ಯಾಕ್ ಮಾಡಿಬಿಟ್ಟು ಕಳಿಸ್ತಾರೆ. ಅದರಲ್ಲಿ ತೆಂಗಿನಕಾಯಿ ಆಗಿರ್ಬೋದು, ಬಾಳೆಹಣ್ಣಾಗಿರ್ಬೋದು, ಅಥವಾ ಊರಲ್ಲಿ ಕೊಬ್ಬರಿನ ಎಣ್ಣೆ ಮಾಡಿಸಿರ್ತಾರೆ ಅದನ್ನು ಆಗಿರ್ಬೋದು, ಎಲ್ಲನೂ ಕೊಟ್ಟು ಕಳಿಸ್ತಾರೆ. ಹಾಗೆ ಉಪ್ಪಿನಕಾಯಿ, ಹಪ್ಪಳ, ಈ ಥರ ಪ್ರತಿಯೊಂದು ಅಲ್ಲಿ ಏನಿರುತ್ತೋ ಅದನ್ನು ನನಗೂ ಕೂಡ ಕೊಟ್ಟು ಕಳಿಸ್ತಾರೆ. ಇದು ನೋಡ್ತಾ ಇರ್ಬೋದು, ಬಾಳೆಕಾಯಿನ ಹಾಕಿ ಕಳಿಸಿದ್ರು ಫುಲ್ಲು. ಅದು ಹಣ್ಣಾಗತ್ತೆ, ಬೆಳೆದಿರೋ ಬಾಳೆಕಾಯಿ ಅಲ್ವಾ, ಅದನ್ನು ಹಾಕಿ ಕಳಿಸಿದ್ರು. ಒಂದು ಸ್ವಲ್ಪ ದಿವಸ ಇಟ್ಟರೆ, ಒಂದು 2-3 ಡೇಸ್ ಇಟ್ಟರೆ ಅದು ಕೂಡ ಚೆನ್ನಾಗಿ ಹಣ್ಣಾಗಿರುತ್ತೆ. ಹಾಗೆ ಹಲಸಿನಕಾಯಿ ಕೂಡ ಹಾಕಿದರು, ಹಲಸಿನ ಹಣ್ಣು, ತೆಂಗಿನಕಾಯಿ ಕೂಡ ತುಂಬಾ ಹಾಕಿದರು. ಜಾಸ್ತಿ ಏನು ಈ ಸಲ ಪಾರ್ಸಲ್ ಹಾಕಿರಲಿಲ್ಲ. ಲಾಸ್ಟ್ ಟೈಮ್ ನಮ್ಮ ಅಮ್ಮ ಮತ್ತು ಪಪ್ಪ ಊರಿಗೆ ಬಂದವಾಗ ತೊಗೊಬಂದಿದ್ರು 15 ಡೇಸ್ ಬ್ಯಾಕು. ಇದು ಸಡನ್ನಾಗಿ ಪ್ಲ್ಯಾನ್ ಆಗಿರೋದಲ್ವ, ನನ್ನ ಕಸಿನ್ ಊರಿಂದ ಬೆಂಗಳೂರಿಗೆ ಬರೋವಳಿದ್ಲು. ಸೊ ಅವಳ ಹತ್ರ ಇದನ್ನು ಕೊಟ್ಟು ಕಳಿಸಿರೋದು. ಲಾಸ್ಟ್ ಟೈಮ್ ಅಮ್ಮ ತೊಗೊಂಡು ಬಂದವಾಗ ನಾನು ಏನೂ ವಿಡಿಯೋ ಮಾಡಿರಲಿಲ್ಲ. ಈ ಸಲ ವಿಡಿಯೋ ಕ್ಲಿಪ್ಪಿಂಗ್ನ ಚಿಕ್ಕದಾಗಿ ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ವಿಡಿಯೋನ ಸ್ಟಾರ್ಟ್ ಮಾಡಿದೆ. ಈ ಸಲ ಅಮ್ಮ ತೆಂಗಿನಕಾಯಿನೇ ಜಾಸ್ತಿ ಹಾಕಿಬಿಟ್ಟಿದ್ರು. ಯಾಕೆಂದರೆ ನಾವು ಜಾಸ್ತಿ ಅಡುಗೆಯಲ್ಲಿ ತೆಂಗಿನಕಾಯಿನ ಯೂಸ್ ಮಾಡ್ತೀವಲ್ವ, ತೆಂಗಿನಕಾಯಿ ಡೈಲಿ ಬೇಕೇ ಆಗುತ್ತೆ ನಮಗೆ. ತೆಂಗಿನಕಾಯಿ ಇಲ್ಲ ಅಂದರೆ ಆಗಲ್ಲ. ಸೊ ತೆಂಗಿನಕಾಯಿ ಇಲ್ಲದೆ ಅಡುಗೆನೇ ಆಗಲ್ಲ ನಮಗೆ. ಅದಕ್ಕೋಸ್ಕರ ತೆಂಗಿನಕಾಯಿ ಜಾಸ್ತಿ ಬೇಕಾಗತ್ತೆ ಅಂತ ಹೇಳಿಬಿಟ್ಟು ಅದನ್ನೇ ಜಾಸ್ತಿ ಹಾಗೆ ಕಳಿಸಿದ್ರು. ನೋಡ್ತಾ ಇರ್ಬೋದು, ತುಂಬಾ ಹಾಕಿದ್ರು. ಹಾಗೆ ಬಾಳೆಕಾಯಿ ಆಗಿರ್ಬೋದು, ಅಥವಾ ಬೆಳೆದಿರೋ ಬಾಳೆಕಾಯಿನ ಹಾಕಿದ್ರು, ಹಣ್ಣಾಗತ್ತೆ ಅಂತ ಹೇಳ್ಬಿಟ್ಟು. ಹಾಗೆ ಒಂದು ಚಿಕ್ಕದು ಹಲಸಿನ ಹಣ್ಣನ್ನ ಕೂಡ ಹಾಕಿದರು. ಒಂದೆರಡು ಅದೇನೋ ಪ್ಲೇಟ್ ಕೂಡ ಹಾಕಿದರು, ಅದೇನು ಗೊತ್ತಿಲ್ಲ, ತೊಗೊಂಡಿದ್ರು ಅಂತ ಅನಿಸುತ್ತೆ. ನನಗೂ ಕೊಟ್ಟು ಕಳಿಸಿದ್ದಾರೆ ಹೊಸದಾಗಿರೋದು, ಅದನ್ನು ಕೂಡ ಹಾಕಿದರು.
ಹಾಗೆ ಇಲ್ಲಿ ಕೋಡ್ಬಳೆ ಕೂಡ ಇತ್ತು ಬ್ಯಾಗಲ್ಲಿ. ಇದು ನನ್ನ ಮಗಳಿಗೋಸ್ಕರ ಅವಳ ಆಂಟಿ ತೊಗೊಂಡು ಬಂದಿರೋದು. ಇಲ್ಲಿ ಮತ್ತು ಎಲೆ ಮತ್ತು ಅಡಿಕೆ ಕೂಡ ಹಾಕಿದರು. ನನ್ನ ಹಸ್ಬೆಂಡ್ ಆವಾಗ ಆವಾಗ ಎಲೆ ಅಡಿಕೆ ತಿಂತಾ ಇರ್ತಾರೆ, ಅವ್ರಿಗೆ ಇಷ್ಟ ಎಲೆ ಅಡಿಕೆ. ಊರಿಗೆ ಹೋದವಾಗ ತಿಂತಾ ಇರ್ತಾರಲ್ವ, ಸೊ ಅದನ್ನು ಕೂಡ ಹಾಕಿದರು ಅವರಿಗೆ ಅಂತ ಹೇಳ್ಬಿಟ್ಟು. ಹಾಗೆ ಇಲ್ಲಿ ಉಪ್ಪಿನಕಾಯಿ ಮಿಡಿ ಕೂಡ ಹಾಕಿದ್ದಾರೆ. ಇದು ನಮ್ಮ ಹಳ್ಳಿಗಳಲ್ಲಿ ಏನಂದರೆ ಮಾವಿನಕಾಯಿ ಚಿಕ್ಕದಿರಬೇಕಾದ್ರೆ ಉಪ್ಪಲ್ಲಿ ಹಾಕಿ ಈ ಥರ ಮಿಡಿನ ಏನು ಉಪ್ಪಿನಕಾಯಿ ಮಾಡಿರ್ತಾರೆ. ಇದು ವರ್ಷ ಪೂರ್ತಿ ಇರುತ್ತೆ. ನನಗೆ ಇದು ತುಂಬಾ ಇಷ್ಟ. ಅದನ್ನು ಕೂಡ ಅಮ್ಮ ಕೊಟ್ಟು ಕಳಿಸಿದರು. ಸೊ ಇದಿಷ್ಟು ಅಮ್ಮ ನನಗೆ ಪಾರ್ಸಲ್ ಅಂತ ಹಾಕಿದ್ದು. ಇದಾದಮೇಲೆ ನಾನಿಲ್ಲಿ ಹಲಸಿನ ಹಣ್ಣಿನ ದೋಸೆನ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಅಕ್ಕಿನ ನೆನೆ ಹಾಕಿ ಇಡ್ತಾಯಿದ್ದೀನಿ ಬೆಳಿಗ್ಗೆನೆ. ಹಲಸಿನ ಹಣ್ಣು ಇತ್ತಲ್ವ, ಅಮ್ಮ ಊರಿಂದ ಕಳಿಸಿದ್ರಲ್ವ, ಸೊ ಹಲಸಿನ ಹಣ್ಣಿನ ದೋಸೆ ಮಾಡೋಣ ಅಂತ ಹೇಳಿಬಿಟ್ಟು ಒಂದು 2 ಗ್ಲಾಸ್ ಅಕ್ಕಿನ ನಾನು ಬೆಳಿಗ್ಗೆನೇ ನೆನೆ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಈವ್ನಿಂಗ್ವರೆಗೂ ಚೆನ್ನಾಗಿ ನೆನ್ಕೊಳ್ಳುತ್ತೆ. ಬೆಳಗ್ಗೆನೇ ನೆನೆ ಹಾಕಿ ಇಟ್ಟಿದ್ದಾಯಿತು. ಇದಾದಮೇಲೆ ಗೋರಿಕಾಯಿ ಪಲ್ಯನ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಗೋರಿಕಾಯಿ ಹಾಗೆ ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಕೊಂಡೆ. ಹಾಗೆ ರೈಸ್ಗೂ ಕೂಡ ನಾನು ಇಲ್ಲಿ ಇಟ್ಕೊಂಡಿದ್ದಾಯಿತು. ಡೈಲಿ ಸಾಂಬಾರು ಮಾಡೋದು ಒಂದು ತಲೆನೋವು ಅಂತ ಹೇಳ್ಬೋದು. ಏನು ಸಾಂಬಾರು ಮಾಡಬೇಕು ಅನ್ನೋದೇ ಗೊತ್ತಾಗಲ್ಲ. ರೈಸ್ ಆದರೆ ಮಾಡ್ಕೊಂಡ್ಬಿಡ್ಬೋದು, ಅಥವಾ ಪಲ್ಯನಾದರೂ ಏನಾದರೂ ಪಲ್ಯ ಮಾಡ್ಕೊಂಡು ಬಿಡ್ಬೋದು. ಬಟ್ ಸಾಂಬಾರು ಮಾಡೋದು ಅಂದರೆ ತುಂಬಾ ತಲೆನೋವು. ಡೈಲಿ ಏನು ಸಾಂಬಾರು ಮಾಡೋದು ಅನ್ನೋದೇ ಒಂದು ಯೋಚನೆ ಆಗಿಬಿಡತ್ತೆ. ಕಿಚನ್ಗೆ ಬಂದುಬಿಟ್ರೆ ಇವತ್ತು ಏನು ಸಾಂಬಾರು ಮಾಡೋದಪ್ಪ ಅನ್ನೋದೇ ಇರುತ್ತೆ ತಲೆಯಲ್ಲಿ. ಇವಾಗ ನಾನು ಗೋರಿಕಾಯಿನ ಒಂದು ವಿಷಲ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಕುಕ್ಕರ್ಗೆ ಹಾಕಿ ಗೋರಿಕಾಯಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಗೋರಿಕಾಯಿನ ಕುಕ್ಕರ್ಗೆ ಹಾಕಿಬಿಟ್ಟು ಸ್ವಲ್ಪ ನೀರು ಮತ್ತು ಸಾಲ್ಟನ್ನ ಹಾಕ್ಕೊಂಡು ಬೇಯಿಸ್ಕೊಳ್ಳೋಣ ಅಂತ ಹೇಳ್ಕೊಂಡು ಹಾಕೋತಾ ಇದ್ದೀನಿ. ಹಾಗೆ ರೈಸ್ಗೂ ಕೂಡ ಇಟ್ಟಿದ್ದೆ, ರೈಸ್ ಕೂಡ ಆಗಿದ್ದಾಯಿತು. ಹಾಗೆ ಅದ್ರ ಜೊತೆಗೆ ರಸಮ್ ಮಾಡೋಕ್ಕೆ ಅಂತ ಹೇಳಿಬಿಟ್ಟು ಟೊಮೆಟೊನು ಕೂಡ ಬೇಯಿಸ್ಕೊಂಡು ರುಬ್ಕೊಂಡು ಇಟ್ಕೊಂಡಿದ್ದೆ. ಈ ಥರ ನಾನು ಎಲ್ಲನೂ ಅಡುಗೆ ಒಂದೇ ಸಲ ಮಾಡ್ಕೊಬಿಡ್ತೀನಿ. ಒಂದು ಕಡೆ ರೈಸ್ಗೂ ಇಟ್ಟಿರ್ತೀನಿ, ಹಾಗೆ ಒಂದು ಕಡೆ ಸಾಂಬಾರು ಮಾಡ್ಕೋತೀನಿ, ಇನ್ನೊಂದು ಕಡೆ ಪಲ್ಯಕ್ಕೂ ಕೂಡ ರೆಡಿ ಮಾಡ್ಕೋತೀನಿ. ಒಂದು ಅರ್ಧ ಮುಕ್ಕಾಲು ಗಂಟೆಲೆಲ್ಲ ಅಡುಗೆನ ಬೇಗ ಮುಗಿಸ್ಕೊಂಡು ಬಿಡ್ತೀನಿ. ಇವಾಗ ನಾನು ಗೋರಿಕಾಯಿ ಪಲ್ಯಕ್ಕೆ ಈರುಳ್ಳಿನ ಫ್ರೈ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಒಂದು ಬಾಣಲಿಗೆ ಆಯಿಲ್ನ ಹಾಕಿಬಿಟ್ಟು ಬಿಸಿ ಮಾಡ್ಕೊತಾ ಇದ್ದೀನಿ. ನಿಮಗೂ ಹೀಗೆ ಅಡುಗೆ ಮಾಡಬೇಕಾದ್ರೆ ಏನು ಅಡುಗೆ ಮಾಡೋದು ಅನ್ನೋದು ಯೋಚನೆ ಬರುತ್ತಾ ಏನು ಅಂತ ನೀವು ಕೂಡ ಹೇಳಿ. ನನಗಂತೂ ಹಾಗೆ ಆಗುತ್ತೆ ಡೈಲಿ. ಸಾಂಬಾರು ಮಾಡೋದೇ ಒಂದು ಬೇಜಾರು ಅಂತ ಹೇಳ್ಬೋದು ಡೈಲಿ ಸಾಂಬಾರು ಮಾಡೋಕ್ಕೆ. ವೀಕಲ್ಲಿ ಒಂದು 2-3 ಡೇಸ್ ಅಷ್ಟೇ ನಮ್ಮದು ನಾನ್ ವೆಜ್ ಇರುತ್ತೆ. ಬೇರೆ ದಿವಸ ಎಲ್ಲ ವೆಜ್ಜೇ ಜಾಸ್ತಿ ನಾವು ತಿನ್ನೋದು. ವೀಕೆಂಡಲ್ಲಿ ಕೂಡ ನಾನ್ ವೆಜ್ ಮಾಡ್ಕೋತೀವಿ, ಬಟ್ ವೀಕ್ ಡೇಸಲ್ಲಿ ಸ್ವಲ್ಪ ವೆಜ್ಜೇ ಜಾಸ್ತಿ ಇರುತ್ತೆ. ನಾವೇನಂದರೆ ಮುದ್ದೆ ಎಲ್ಲ ಜಾಸ್ತಿ ತಿನ್ನಲ್ಲ, ಯಾವಾಗಲೂ ಜಾಸ್ತಿ ಅಲ್ಲ, ನನಗೆ ಮುದ್ದೆ ಮಾಡೋಕ್ಕೆ ಬರಲ್ಲ, ನಾನು ಮುದ್ದೆ ಎಲ್ಲ ತಿನ್ನಲ್ಲ, ಮುದ್ದೆ ಎಲ್ಲ ಇನ್ನೂ ಟ್ರೈ ಮಾಡಿಲ್ಲ ನಾನು. ಸೊ ರೈಸ್ ಸಾಂಬಾರು ಅದನ್ನೇ ತಿನ್ನೋದು, ಮಧ್ಯಾಹ್ನ ಡಿನ್ನರ್ಗಾಗಿರ್ಬೋದು ಲಂಚ್ಗಾಗಿರ್ಬೋದು ಅದನ್ನೇ ತಿನ್ನೋದು. ಸೊ ಈ ಥರ ರೈಸ್ ಸಾಂಬಾರು ಪಲ್ಯನೇ ಯಾವಾಗಲೂ ಮಾಡ್ಕೋಬೇಕಾಗತ್ತೆ.
ಸಾಂಬಾರು ಏನು ಮಾಡೋದು ಅನ್ನೋದೇ ದೊಡ್ಡ ತಲೆನೋವಾಗ್ಬಿಡತ್ತೆ. ಇಲ್ಲಿ ನಾನು ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಬಿಟ್ಟು ಗೋರಿಕಾಯಿನ ಬೇಯಿಸ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ, ಈ ಪಲ್ಯನ ಮಾಡ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಕೊಬ್ಬರಿ ತುರಿನೂ ಕೂಡ ಹಾಕ್ಕೊಂಡೆ, ಗೋರಿಕಾಯಿ ಪಲ್ಯ ಕೂಡ ರೆಡಿ ಮಾಡಿಕೊಂಡೆ. ಹಾಗೆ ಇಲ್ಲಿ ಪಕ್ಕದಲ್ಲಿ ರಸಮ್ ಕೂಡ ಮಾಡೋಕ್ಕೆ ಇಟ್ಟಿದ್ದೆ. ಟೊಮೆಟೊನ ಚೆನ್ನಾಗಿ ಬೇಯಿಸ್ಕೊಂಡು ರುಬ್ಕೊಂಡು ಅದಕ್ಕೆ ರಸಮ್ ಪೌಡ್ರನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಹಾಗೆ ರಸಮ್ ಕೂಡ ಮಾಡಿದ್ದಾಯಿತು. ಮಧ್ಯಾಹ್ನದ ಲಂಚ್ಗೆ ರಸಮ್ ಹಾಗೆ ಗೋರಿಕಾಯಿ ಪಲ್ಯನ ಮಾಡಿಕೊಂಡೆ. ತುಂಬಾ ಚೆನ್ನಾಗಿತ್ತು ಎರಡು ಕಾಂಬಿನೇಷನ್ ಅಂತ ಹೇಳ್ಬೋದು. ಅಡುಗೆ ಎಲ್ಲ ಆಗ್ತಾಯಿದ್ದಾಗೆ ಸ್ಕೂಲಿಂದ ನನ್ನ ಮಗಳು ಕೂಡ ಬಂದಳು. ಇಲ್ಲಿ ನೋಡ್ತಾ ಇರ್ಬೋದು, ಅವಳು ಸ್ಕೂಲಿಂದ ಬಂದ ಕೂಡಲೇ ಅವಳ ಆಂಟಿ ಜೊತೆ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾಳೆ. ಅವಳದು ಏನೇನೋ ಆಟಿಕೆ ಸಾಮಾನೆಲ್ಲ ತೆಕ್ಕೊಂಡು ತೋರಿಸ್ತಾ ಇದ್ದಾಳೆ ಅವಳ ಆಂಟಿಗೆ. ಯೂನಿಫಾರ್ಮ್ ಕೂಡ ಚೇಂಜ್ ಮಾಡಿಲ್ಲ ಅವಳು, ಹಾಗೆ ಬಂದುಬಿಟ್ಟು ಏನೋ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡೇ ಬಿಟ್ಲು. ಇದಾದಮೇಲೆ ನಾವಿಲ್ಲಿ ಊಟ ಎಲ್ಲ ಮುಗಿಸ್ಬಿಟ್ಟು ಹಲಸಿನ ಹಣ್ಣನ್ನು ತೋಳೆನ ಕ್ಲೀನಾಗಿ ಬಿಡಿಸ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನನ್ನ ಮಗಳು ಟಿವಿ ನೋಡ್ತಾ ಕೂತಿದ್ಲು, ಕಾರ್ಟೂನ್ ಹಾಕ್ಕೊಂಡು ಕೂತಿದ್ಲು. ಸೊ ನಾನಿಲ್ಲಿ ಹಲಸಿನ ಹಣ್ಣನ್ನು ತೋಳೆನ ಬಿಡಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕೂತ್ಕೊಂಡಿದ್ದೀನಿ. ಹಲಸಿನ ಹಣ್ಣಿನ ದೋಸೆನ ಮಾಡೋಣ ಅಂತ ಹೇಳ್ಕೊಂಡು ಎಲ್ಲನೂ ಕ್ಲೀನಾಗಿ ಬಿಡಿಸ್ಕೊಳ್ಳೋಣ ಅಂತ ಹೇಳ್ಕೊಂಡು ಟಿವಿ ನೋಡ್ತಾ ಕೂತಿದ್ವಿ ನಾನು ಮತ್ತು ನನ್ನ ಮಗಳು. ಹಲಸಿನ ಹಣ್ಣಿನ ದೋಸೆಗೆ ನಾನು ಬೆಳಿಗ್ಗೆನೇ ಅಕ್ಕಿನ ನೆನೆ ಹಾಕಿ ಇಟ್ಟಿದ್ದೆ. ಸೊ ಅಕ್ಕಿ ಎಲ್ಲನೂ ಚೆನ್ನಾಗಿ ನೆಂದಿರತ್ತೆ. ಈವ್ನಿಂಗ್ ಒಳಗಡೆ ಈ ಥರ ಹಲಸಿನ ಹಣ್ಣನ್ನು ಹಾಕಿಬಿಟ್ಟು ಹಿಟ್ಟನ್ನು ರುಬ್ಬಿಟ್ಕೊಂಡ್ರೆ ನೈಟ್ವರೆಗೂ ಚೆನ್ನಾಗಿ ನೆನ್ಕೊಂಡ್ಬಿಡತ್ತೆ. ಒಂದು 3-4 ಅವರ್ಸ್ ಚೆನ್ನಾಗಿ ನೆನ್ಕೊಳ್ಳುತ್ತೆ. ಅದಕ್ಕೋಸ್ಕರ ನಾನು ಇವಾಗ ಹಲಸಿನ ಹಣ್ಣಿನ ತೋಳೆನ ಬಿಡಿಸ್ಕೊಂಡು ದೋಸೆಗೆ ಅಕ್ಕಿನ ರುಬ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಲಸಿನ ಹಣ್ಣಿನ ತೋಳೆನ ಬಿಡಿಸ್ಕೊತಾ ಇದ್ದೀನಿ. ಹಲಸಿನ ಹಣ್ಣಲ್ಲಿ ಇಡ್ಲಿ ಕೂಡ ಮಾಡ್ಕೋತಾರೆ, ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಬಟ್ ಏನಂದರೆ ನನಗೆ ಅಷ್ಟು ಕರೆಕ್ಟಾಗಿ ಬರಲ್ಲ ಅದು. ಸೊ ನಾನು ಈ ಥರ ಹಲಸಿನ ಹಣ್ಣು ಸಿಕ್ಕಾಗ ಅಥವಾ ಹಲಸಿನ ಹಣ್ಣು ಇದ್ದಾವಾಗ ಹಲಸಿನ ಹಣ್ಣಿನ ದೋಸೆನೇ ಜಾಸ್ತಿ ಮಾಡ್ಕೋತೀನಿ. ಬ್ರೇಕ್ಫಾಸ್ಟ್ಗೂ ಕೂಡ ಹಲಸಿನ ಹಣ್ಣಿನ ದೋಸೆ ತುಂಬಾ ಚೆನ್ನಾಗಿರುತ್ತೆ. ಇದಾದಮೇಲೆ ಇಲ್ಲಿ ನನ್ನ ಮಗಳು ನಿದ್ದೆ ಬರುತ್ತೆ ಅಂತ ಹಠ ಮಾಡ್ತಾಯಿದ್ಲು. ಸೊ ಅವಳನ್ನ ಮಲಗಿಸ್ಕೊಂಡೆ. ಇದು ಈವ್ನಿಂಗ್ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿರೋದು. ಇಲ್ಲಿ ಗೋಬಿನ ತೊಗೊಂಡು ಬಂದಿದ್ವಿ ನಾವು ಈವ್ನಿಂಗ್. ನಾನು ಮತ್ತು ನನ್ನ ಕಸಿನ್ ಹಾಗೆ ನನ್ನ ಮಗಳು 3 ಜನ ಕೂತ್ಕೊಂಡು ನಾವಿಲ್ಲಿ ಗೋಬಿನ ತಿಂದ್ಕೊಂಡು ಮಾತಾಡಿಕೊಂಡು ಎಂಜಾಯ್ ಮಾಡ್ತಾಯಿದ್ವಿ. ಹಾಗೆ ನನ್ನ ಮಗಳಿಗೆ ಹಾಲನ್ನು ಕೂಡ ಕೊಟ್ಟಿದ್ದೆ. ಅವಳಿಗೆ ಈ ಥರ ಗೋಬಿ ಇದನ್ನೆಲ್ಲ ನಾನು ಜಾಸ್ತಿ ಕೊಡೋಕ್ಕೆ ಹೋಗಲ್ಲ, ಒಂದು 2 ಪೀಸ್ ಅಷ್ಟೇ ಕೊಡ್ತೀನಿ, ಒಂದು 2-3 ಪೀಸ್ ಅಷ್ಟೇ ಕೊಡ್ತೀನಿ. ಗೋಬಿ ಎಲ್ಲ ತಿಂದಿದ್ದಾದಮೇಲೆ ನಾನಿಲ್ಲಿ ಹಲಸಿನ ಹಣ್ಣಿನ ದೋಸೆನ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಅಕ್ಕಿನ ನೆನೆ ಹಾಕಿದ್ನಲ್ವ, ಅಕ್ಕಿನ ರುಬ್ಕೊಳ್ಳೋಣ ಹೇಳ್ಕೊಂಡು ಬಂದೆ. ಅಕ್ಕಿನೂ ಚೆನ್ನಾಗಿ ನೆಂದಿತ್ತು. ಅದನ್ನು ಕ್ಲೀನಾಗಿ ತೊಳ್ಕೊಂಬಿಟ್ಟು ಮಿಕ್ಸಿ ಜಾರ್ಗೆ ಹಾಕೋತೀನಿ ಇವಾಗ.
ನಾನು ಸಾಮಾನ್ಯವಾಗಿ ದೋಸೆಗೆಲ್ಲ ಹಿಟ್ಟನ್ನು ಮೊದಲನೇ ದಿನ ನೈಟ್ ರುಬ್ಬಿಟ್ಕೊಂಡಿರ್ತೀನಿ. ಬೆಳಿಗ್ಗೆವರೆಗೂ ಅದೇನಾಗುತ್ತೆ, ಚೆನ್ನಾಗಿ ನೆನ್ಕೊಳ್ಳುತ್ತೆ. ಹಲಸಿನ ಹಣ್ಣಿನ ದೋಸೆ ಆದರೆ ಜಾಸ್ತಿ ನೆನೆಯೋದು ಬೇಕಾಗಲ್ಲ, ಒಂದು 2-3 ಅವರ್ಸ್ ಅಷ್ಟೇ ನೆನ್ಕೊಂಡ್ರೆ ಸಾಕು. ಜಾಸ್ತಿ ನೆನೆಯೋಕ್ಕೆ ಅಂತ ಹೊರಗಡೆ ಇಟ್ಟರೆ ಅದು ಹುಳಿ ಬಂದುಬಿಡತ್ತೆ. ಒಂದು 2-3 ಅವರ್ಸ್ ಚೆನ್ನಾಗಿ ನೆನ್ಕೊಂಡ್ರೆ ಸಾಕಾಗತ್ತೆ. ನಾನಿಲ್ಲಿ ಒಂದು 6:30 ಸುಮಾರಿಗೆ ಹಲಸಿನ ಹಣ್ಣಿನ ದೋಸೆಗೆ ರುಬ್ಕೋತಾ ಇದ್ದೀನಿ. ಒಂದು 9:30 ಅಷ್ಟೊತ್ತಿಗಾಗಲೇ ಇದು ದೋಸೆ ಎಲ್ಲ ಮಾಡ್ಕೊಳ್ಳೋಕ್ಕೆ ಚೆನ್ನಾಗಿ ಇರುತ್ತೆ. ನಾನು ಉದ್ದಿನ ದೋಸೆ ಎಲ್ಲ ಮಾಡೋದಾದರೆ ನೈಟ್ ರುಬ್ಕೊಂಡು ಬೆಳಿಗ್ಗೆ ಮಾಡ್ತೀನಿ, ದೋಸೆ ಚೆನ್ನಾಗಿ ಬರುತ್ತೆ. ಇಲ್ಲಿ ಹಲಸಿನ ಹಣ್ಣಿನ ದೋಸೆನ ನಾವು ಒಂದು 2-3 ಅವರ್ಸ್ ಮೊದಲೇ ರುಬ್ಕೊಂಡ್ರೆ ಸಾಕಾಗತ್ತೆ. ಅಕ್ಕಿನ ಚೆನ್ನಾಗಿ ತೊಳ್ಕೊಂಡು ಮಿಕ್ಸಿ ಜಾರ್ಗೆ ಅಕ್ಕಿನ ಹಾಕಿಬಿಟ್ಟು ಹಾಗೆ ಹಲಸಿನ ಹಣ್ಣನ್ನು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಇಲ್ಲಿ ರುಬ್ಕೊಂಡಿದ್ದು ಆಯಿತು. ಇದನ್ನು ಒಂದು 2-3 ಅವರ್ಸ್ ಇವಾಗ ನೆನೆಯೋಕ್ಕೆ ಬಿಡ್ತಾಯಿದ್ದೀನಿ. 2-3 ಅವರ್ಸ್ ಆದಮೇಲೆ ಇದಕ್ಕೆ ದೋಸೆ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಬೆಲ್ಲನ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಬೆಲ್ಲ ಹಾಕ್ಕೊಂಡ್ರೆ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ನೀವು ಬೇಕು ಅಂತಂದರೆ ಹಾಕೋಬೋದು. ಇಲ್ಲಿ ಹಿಟ್ಟಿನ ಕಲರ್ ನೋಡ್ಬೋದು, ವೈಟೇ ಇದೆ, ಅಷ್ಟೇನು ಯೆಲ್ಲೋ ಕಲರ್ ಆಗಿಲ್ಲ, ಸ್ವಲ್ಪ ವೈಟ್ ವೈಟೇ ಕಾಣಿಸ್ತಾ ಇದೆ. ಲೈಟಾಗಿ ಯೆಲ್ಲೋ ಕಲರ್ ಬಂದಿತ್ತಷ್ಟೇ. ಟೇಸ್ಟ್ಗೆ ಸ್ವಲ್ಪ ಬೆಲ್ಲನ ಸೇರಿಸ್ಕೋಬೇಕು, ಹಾಗೆ ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬೆಲ್ಲ ಹಾಕಿಲ್ಲ ಅಂದರೆ ಅಷ್ಟು ಟೇಸ್ಟ್ ಬರಲ್ಲ, ಬೆಲ್ಲ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ದೋಸೆ ಮಾಡೋದಾದರೆ ಹಲಸಿನ ಹಣ್ಣನ್ನು ಕೂಡ ನೋಡಿಕೊಂಡು ಹಾಕೋಬೇಕು. ಹಲಸಿನ ಹಣ್ಣನ್ನು ಜಾಸ್ತಿ ಹಾಕ್ಕೊಂಡ್ಬಿಟ್ರೆ ದೋಸೆ ಏನಾಗುತ್ತೆ, ಮೆತ್ತಗಾಗ್ಬಿಡತ್ತೆ, ಆಮೇಲೆ ಏಳೋದೇ ಇಲ್ಲ ದೋಸೆ ಮಾಡಿಕೊಂಡ್ರೆ. ಸೊ ನೋಡಿಕೊಂಡು ಹಾಕೋಬೇಕಾಗತ್ತೆ. ನಾನಿಲ್ಲಿ ನೈಟ್ ಡಿನ್ನರ್ಗೆ ಮತ್ತು ಬೇರೆ ಏನೂ ಅಡುಗೆ ಮಾಡಿಕೊಂಡೇ ಇಲ್ಲ. ಇವತ್ತು ದೋಸೆನೇ ತಿನ್ನೋಣ ಸ್ಪೆಷಲಾಗಿ ಅಂತ ಹೇಳಿಬಿಟ್ಟು ಹಲಸಿನ ಹಣ್ಣಿನ ದೋಸೆನೇ ಹಾಕೋಣ ಅಂತ ಅಂದ್ಕೊಂಡೆ. ಈವ್ನಿಂಗ್ ಗೋಬಿ ಕೂಡ ತಿಂದಿದ್ವಲ್ವ, ಸೊ ಹೊಟ್ಟೆ ಫುಲ್ ಅನ್ನಿಸ್ತಾ ಇತ್ತು. ಹಲಸಿನ ಹಣ್ಣಿನ ದೋಸೆನ ಇವತ್ತು ತಿನ್ನೋಣ ಅಂತ ಹೇಳ್ಕೊಂಡು ಹಲಸಿನ ಹಣ್ಣಿನ ದೋಸೆನೇ ಮಾಡ್ಕೊತಾ ಇದ್ದೀನಿ ನೈಟ್ ಡಿನ್ನರ್ಗೆ. ಇಲ್ಲಿ ನಾನು ತವನ ಬಿಸಿ ಆಗೋಕ್ಕೆ ಇಟ್ಟಿದ್ದೆ, ಸೊ ತವ ಕೂಡ ಬಿಸಿಯಾಗಿ ಇತ್ತು. ನೋಡ್ತಾ ಇರ್ಬೋದು, ಹಿಟ್ಟು ಲೈಟಾಗಿ ಯೆಲ್ಲೋ ಕಲರ್ ಆಗಿದೆ. ನಾನಿಲ್ಲಿ ದೋಸೆನ ಹಾಕಿಬಿಟ್ಟು ಅದಕ್ಕೆ ಸ್ವಲ್ಪ ಮುಚ್ಚಳನ ಮುಚ್ತೀನಿ. ಯಾಕೆ ಅಂದರೆ ದೋಸೆ ಏನಾಗುತ್ತೆ, ವೈಟ್ ವೈಟ್ ಥರ ಆಗಿಬಿಡುತ್ತೆ ಮೇಲ್ಗಡೆ. ಸೊ ದೋಸೆನ ಹಾಕಿಬಿಟ್ಟು ಮೇಲ್ಗಡೆ ಮುಚ್ಚಳನ ಮುಚ್ಚಿಬಿಟ್ಟು ಆಮೇಲೆ ತೆಕ್ಕೋತೀನಿ. ಇದು ನಾವು ಸ್ವಲ್ಪ ಬೆಲ್ಲನ ಹಾಕಿರೋದ್ರಿಂದ ಏನಾಗುತ್ತೆ, ಎತ್ಕೊಳ್ಳೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸ್ವೀಟ್ ಹಾಕಿರ್ತೀವಲ್ವ, ಅಷ್ಟು ಬೇಗ ಬರಲ್ಲ, ನಿಧಾನಕ್ಕೆ ದೋಸೆನ ಎತ್ಕೋಬೇಕಾಗತ್ತೆ. ಒಟ್ಟಿನಲ್ಲಿ ಹಲಸಿನ ಹಣ್ಣಿನ ದೋಸೆ ತುಂಬಾ ಚೆನ್ನಾಗಿ ಬಂದಿತ್ತು ಅಂತ ಹೇಳ್ಬೋದು. ನೈಟ್ ಡಿನ್ನರ್ಗೆ ತುಪ್ಪದ ಜೊತೆ ನಾವಿಲ್ಲಿ ಹಲಸಿನ ಹಣ್ಣಿನ ದೋಸೆನ ತಿಂದಿದ್ದಾಯಿತು. ಓಕೆ ಗೈಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಒಂದೇ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಿಮಗೆ ನಾನು ಯಾವುದೇ ವಿಡಿಯೋ ಹಾಕಿದರೂ ಕೂಡ ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ನಾನು ಮತ್ತೆ ಸಿಗ್ತೀನಿ. ಬಾಯ್.